Hi friends, welcome to Nandini cooking. ಇವತ್ತೇನು ಮಾಡ್ತಾಯಿದ್ದೀನಿ ಅಂದರೆ ಜೋಳದ ಹಿಟ್ಟಿಂದ ನಾನು ದೋಸೆ ಮಾಡೋದು ತೋರಿಸ್ತಾ ಇರೋದು. ಇದು ಇನ್ಸ್ಟೆಂಟಾಗಿ ಬೇಗ ಕ್ವಿಕ್ಕಾಗಿ ಆಗುತ್ತೆ. ಇದು ಲಂಚ್ ಬಾಕ್ಸ್ ರೆಸಿಪಿ ಅಂತಲೇ ಹೇಳ್ಬೋದು. ಇದು ಜೊತೆಲಿ ಕಾಂಬಿನೇಷನ್ ಚಟ್ನಿ, ಆಲೂಗೆಡ್ಡೆ ಪಲ್ಯ ಈ ಥರ ಮಾಡಿಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ. ನಾನು ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈಗ ಒಂದು ಕಪ್ಪು ಜೋಳದ ಹಿಟ್ಟು ಹಾಕ್ತಾಯಿದ್ದೀನಿ. ಒಂದು ಕಾಲು ಕಪ್ಪು ಸಣ್ಣ ರವೆ, ಚಿರೋಟಿ ರವೆ ಅಲ್ಲ, ಸಣ್ಣ ರವೆ ತೊಗೊಳ್ಳಿ. ಸಕ್ಕರೆ ಹಾಕ್ತಾಯಿದ್ದೀನಿ ಒಂದು ಸ್ಪೂನ್ ಬರೋಣ. ಇದಕ್ಕೆ ನೀರು ಹಾಕಬೇಡ್ದು, ಹಾಗೆ ಪೌಡ್ರ್ ಮಾಡ್ಕೊಂಬರ್ತೀನಿ. ನೋಡಿ ಫ್ರೆಂಡ್ಸ್, ಪೌಡ್ರ್ ಮಾಡ್ಕೊಂಬಂದಿದ್ದೀನಿ. ಈ ರೀತಿ ಪೌಡ್ರ್ ಆಗಬೇಕು. ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಏನು ಮಾಡ್ಕೊಳೋಣ ಅಂದರೆ ಎಲ್ಲ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ರೊಟೇಟ್ ಮಾಡ್ಕೊಳ್ಳಿ. ಎಲ್ಲ ಹಾಕ್ಕೊಂಡು ಕಲಿಸ್ಕೊಬೇಕು. ಈ ಕೈಯಲ್ಲಾದರೂ ಕಲಿಸ್ಕೊಬೋದು, ಈ ಥರ ಮ್ಯಾಶರಲ್ಲಿ ಈ ಥರ ಕಲಿಸ್ಕೊಬೋದು. ನೋಡಿ, ದೋಸೆದು ಹಿಟ್ಟು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇದು ತುಂಬ ಗಟ್ಟಿನೇ ಇರಬಾರ್ದು, ತೆಳ್ಳಗೆ ಇರಬಾರ್ದು, ಈ ರೀತಿಲೇ ಇರಬೇಕು. ಇದೊಂದು 10 ಮಿನಿಟ್ಸ್ ರೆಸ್ಟ್ ಮಾಡೋಕ್ಕೆ ಬಿಡೋಣ. ನೋಡಿ ಫ್ರೆಂಡ್ಸ್, 10 ಮಿನಿಟ್ಸ್ ಆಗಿದೆ. ಈಗ ದೋಸೆ ಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೆಂಚು ಕಾದಿದೆ. ಈಗ ದೋಸೆ ಬಿಟ್ಕೊಳ್ಳೋಣ. ಎಷ್ಟು ಹಗ್ಲಕ್ಕೆ ಬೇಕೋ ಆ ಥರ ತೆಳ್ಳಗೆ ಹೆಂಗೆ ಬೇಕಾದ್ರೂ ಬಿಟ್ಕೊಬೋದು. ನಾನು ಟಿಫಿನ್ ಬಾಕ್ಸ್ಗೆ ಚಿಕ್ಕದಾಗಿ ಬಿಟ್ಕೊತಾ ಇದ್ದೀನಿ. ಮೇಲೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಬೇಕು ಅಂದರೆ ಹಾಕ್ಕೊಬೋದು, ಬೇಡ ಅಂದರೆ ಸ್ಕ್ರಿಪ್ಟ್ ಮಾಡ್ಬೋದು. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನೋಡಿ ಮಸಾಲೆ ದೋಸೆ ಥರನೇ ಬರುತ್ತೆ. ಫ್ರೆಂಡ್ಸ್, ಫೈನಲಿ ಜೋಳದಿಂದ ದೋಸೆ ರೆಡಿ ಆಯಿತು. ಇದಕ್ಕೆ ಯಾವುದೇ ಥರ ಉದ್ದಿನಬೇಳೆ ಆಗಲಿ, ಸೋಡಾ ಆಗಲಿ, ಮೊಸರಾಗಲಿ ಏನು ಬೇಡ. ಇನ್ಸ್ಟೆಂಟಾಗಿ ಬೇಗ ಕ್ವಿಕ್ಕಾಗಿ ಆಗುತ್ತೆ. ಇದು ಲಂಚ್ ಬಾಕ್ಸ್ಗೆ ಎಲ್ಲ ಕೊಡ್ಬೋದು, ಚೆನ್ನಾಗಿರುತ್ತೆ. ಒಂದು ಸತಿ ನಿಮ್ಮನೇಲಿ ಟ್ರಯಲ್ ಮಾಡಿ ನೋಡಿ. ನನ್ನ ಚಾನಲ್ ಇಷ್ಟ ಆಗಿದ್ದರೆ ಒಂದು ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching my channel.